ನಾವು basically solar lights, solar cameras dealers ನಾವು. ಸೊ ಇದರಲ್ಲಿ ತಗೊಂಡಾಗ ನಮಗೆ ಫಸ್ಟ್ ಒಂದು 40 ವ್ಯಾಟ್ ಸೋಲಾರ್ ಪ್ಯಾನಲ್ ಬರುತ್ತೆ. ಈ 40 ವ್ಯಾಟ್ ಸೋಲಾರ್ ಪ್ಯಾನಲ್ ಇಲ್ಲಿ ಲಿಥಿಯಂ ಫಾಸ್ಫರಸ್ ಬ್ಯಾಟ್ರಿ ಇರುತ್ತೆ. ಈ ಕ್ಯಾಮ್ರಾಗೆ ನಾವು ಪವರ್ ಕೊಟ್ಟಾಗ ಇಲ್ಲಿ ಆನ್ ಆಫ್ ಬಟನ್ ಇರುತ್ತೆ. ನಾವು ಆನ್ ಮಾಡ್ಕೊಂಡಾಗ ಆನ್ ಆಫ್ ಆಗ್ತತೆ. ಇದರಲ್ಲಿ ಏನಂತಂದ್ರೆ, ನಾವು ಜಸ್ಟ್ ಅಲ್ಲಿ ಆನ್ ಮಾಡಿದ ತಕ್ಷಣನೇ ಇದು ಡಬಲ್ ಕ್ಯಾಮರಾ ಅಂತ ಕರೀತಾರ. ಸೊ ಇದರಲ್ಲಿ ಏನಂದ್ರೆ ಒಂದು ಫಿಕ್ಸ್ಡ್ ಆಂಗಲ್ ಇರುತ್ತೆ, ಒಂದು ಮೂವಬಲ್ ಇರುತ್ತೆ. ಸೊ ಇದು ಫಿಕ್ಸ್ಡ್ ಆಂಗಲ್ ಅಲ್ಲಿ ಏನಂದ್ರೆ, ಇದೇನಂದ್ರೆ ಈಗ ನಾವು ಗೇಟ್ ತೋಟ ಇರುತ್ತಲ್ಲ, ಅದು ವೈಡ್ ಆಗಿ ಕಾಣುತ್ತೆ. ಯಾರು ಅಲ್ಲಿ ಗೇಟ್ ಅಲ್ಲಿ ಎಂಟ್ರಿ ಆಗ್ತಾರ, 10 ಜನ ಬಂದ್ರೆ ಇದರ ಲೈಟ್ ಹೊಡೆದು ಫೋಟೋ ತಕ್ಕಂತದ್ದ. ಫೋಟೋ ತಕೊಂಡು 10 ಜನ ಬಂದ್ರೆ 10 ಜನನು ಮೊಬೈಲಿಗೆ ಹಾಕತ್ತೆ, 10 ಜನ ಬಂದ್ರು ಅಂತೇಳಿ. ಆಮೇಲೆ ಅವ್ರು 10 ಜನ ಯಾವ ಕಡೆಗೆ ಹೋಗ್ತಾರಂದ್ರೆ, ಈ ತರ ರೈಟ್ ಬಂದ್ರೆ ರೈಟ್ ಇರುತ್ತೆ, ಲೆಫ್ಟ್ ಬಂದ್ರೆ ಲೆಫ್ಟ್ ತಿರುಗ್ತಾ ಇರ್ತತ. ಸೊ ಇಲ್ಲಿ PIR sensor ಇರುತ್ತೆ. ಆ ಸೆನ್ಸರ್ ಏನಪ್ಪಾ ಅಂತಂದ್ರೆ, ಯಾರ ಮೂವ್ಮೆಂಟ್ ಯಾವ ಕಡೆಗಾದ್ರೆ ಆ ಕಡೆ ಟರ್ನ್ ಆಗುತ್ತೆ. ಸೊ ಇದೆಲ್ಲದು ಬಂದ್ಬಿಟ್ಟು ಇದ್ರಲ್ಲಿ ಏನಪ್ಪಾ ಅಂದ್ರೆ, ಜಸ್ಟ್ ಒಂದು ಸಿಮ್, ಒಂದು ಮೆಮೊರಿ ಇನ್ಸರ್ಟ್ ಮಾಡ್ತೀವಿ, ಎರಡರಿಂದ ಐದು ಮೊಬೈಲ್ ಕನೆಕ್ಟ್ ಮಾಡ್ತೀವಿ. ಸೊ ನಮಗೆ ಏನಪ್ಪಾ ಅಂತಂದ್ರೆ, ಇದರಲ್ಲಿ ಈ ಬೇಸಿಕಲಿ ಇದಕ್ಕೇನು ಕರೆಂಟ್ ಕೇಬಲ್ ಏನು ಬೇಕಾಗಲ್ಲ. ಜಸ್ಟ್ ಇದರಲ್ಲಿ ಒಳಗಡೆ ಇಲ್ಲಿ ಒಂದು ಸಿಮ್ ತೆಗಿತೀವಿ. ಇಲ್ಲಿ ಈ ಕವರ್ ಇದೆಲ್ಲ, ಇದು ಓಪನ್ ಮಾಡಿದ್ರೆ ಬೂಟ್ ಒಳಗಡೆ ಸಿಮ್ ಮೆಮೊರಿ ಇರುತ್ತೆ. ಇಲ್ಲಿದೆ ನೋಡಿ. So just SIM memory insert ಮಾಡ್ತೀವಿ. ಸೊ ಇದನ್ನ ಹಾಕಿದ ತಕ್ಷಣ ಇದು ವಾಟರ್ ಪ್ರೂಫ್ ಪರ್ಪಸ್ ಇಲ್ಲಿ ಲಾಕ್ ಮಾಡಿರ್ತಾನ. ಸೊ ಒನ್ಸ್ ಇದಾದ ತಕ್ಷಣ ಜಸ್ಟ್ ನಾವು ಹಿಂಗೆ ಇಟ್ಬಿಟ್ರೆ, ಸೊ ಅದೇನಿದೆ 24/7 11 ಇರುತ್ತೆ. ಇದು ಫಿಕ್ಸ್ಡ್ ಆಂಗಲ್ ಇರುತ್ತೆ. ಏನೋ ಮೂವ್ಮೆಂಟ್ ಆದ್ರೆ ಈ ತರ ಸೈರನ್ ಹೊಡಿತೆ, ಟ್ರಿಗರ್ ಆನ್ ಆಗಿ. ಸೊ ಇದು ಇನ್ಫ್ರಾರೆಡ್ ಲೈಟ್ ಏನಂತಂದ್ರೆ ಮನುಷ್ಯಂದು ಫೇಸ್ ಐಡೆಂಟಿಫೈ ಮಾಡೋಕ್ಕೋಸ್ಕರ. ಆಮೇಲೆ ಇದೇನಂದ್ರೆ PIR sensor, ನಮ್ಮ heart beat with heart sensing ಇರುತ್ತಲ್ಲ, ಇದು ಸೆನ್ಸ್ ಮಾಡಿ ಮನುಷ್ಯರು ಯಾವ ಕಡೆ ಹೋದ್ರೆ ಆ ಕಡೆ ಟರ್ನ್ ಆಗ್ತದೆ. ಇದು ಇನ್ಫ್ರಾರೆಡ್ ನೈಟ್ ಅಲ್ಲಿ ಆನ್ ಆಗುತ್ತೆ. ಸೊ ಇದೆಲ್ಲ ಒಂದು ಸಿಮ್, ಒಂದು ಮೆಮೊರಿ ಕಾರ್ಡ್ ಹಾಕ್ಬಿಟ್ರೆ ಈ ಸಿಸ್ಟಮ್. ಇದು ಬಂದ್ಬಿಟ್ಟು ನಮ್ಮ ಮಲೆನಾಡು ಕಡೆ ಜಾಸ್ತಿ ಯೂಸ್ ಆಗೋದು. ಸೊ ಇಲ್ಲಿ ನಮ್ಮ ಈ ಬೆಲ್ಟ್ ಅಲ್ಲಿ ಉತ್ತರ ಕರ್ನಾಟಕ ಅಲ್ಲೆಲ್ಲ ಏನಪ್ಪಾ ಅಂದ್ರೆ, ಇವೆಲ್ಲ ನಾರ್ಮಲ್ ಕ್ಯಾಮ್ರಾಸ್. ಇದು ಬೇಸಿಕ್. ಈಗ ಪಂಪ್ ಸೆಟ್ ಮೋಟರ್ ಇರುತ್ತೆ, ಆಗ್ತದೆ ಸರ್. ಪಂಪ್ ಸೆಟ್ ಮೋಟರ್ ಇರುತ್ತೆ, ಅಲ್ಲೆಲ್ಲ ಏನಪ್ಪಾ ಅಂತಂದ್ರೆ ಕಳ್ತನ ಆಗ್ತಿರ್ತತ. ಸೊ ರೈತರಿಗೆ ಏನಪ್ಪಾ ಅಂದ್ರೆ ಕಡಿಮೆ ಕಾಸ್ಟ್ ಅಲ್ಲಿ ಸಣ್ಣ ಕ್ಯಾಮ್ರಾ ಹಾಕ್ಕೋಬಹುದು ಇದು 8,000 ಒಳಗ. ಸೊ ಇದು ಬಂದ್ಬಿಟ್ಟು 1 ಎಕರ್ 2 ಏಕರ್ಸ್ ಲ್ಯಾಂಡ್ ಇರುತ್ತೆ. ಪಂಪ್ ಸೆಟ್ ಮೋಟರ್ ಇದಕ್ಕೆ ಇದನ್ನ ಕನೆಕ್ಟ್ ಮಾಡ್ಕೊಂಡು ಅದನ್ನೇ ನೋಡ್ತಿರುತ್ತೆ. ಯಾರು ಅಲ್ಲಿ ಬರ್ತಾರೆ ಇದು ಫೋಟೋ ಹೊಡಿತದ. ಇದು ರೊಟೇಷನ್ ಇರುತ್ತೆ. ಸೊ ಅವರಿಗೆ ಫೋಟೋನ ವಿಡಿಯೋ ಫುಟೇಜ್ ಎಲ್ಲಾನು ಮೊಬೈಲ್ಗೆ ಬರುತ್ತೆ, ಎರಡರಿಂದ ಐದು ಮೊಬೈಲ್ಗೆ. ಈಗ ಇದರಲ್ಲಿ ನೆಕ್ಸ್ಟ್ ಹೈಯರ್ ವರ್ಷನ್ ಬಂದ್ಬಿಟ್ಟು ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಬರುತ್ತೆ. ಇದರಲ್ಲಿ AI work ಆಗುತ್ತೆ. ಇದರಲ್ಲಿ ಏನಂದ್ರೆ ಫಿಕ್ಸ್ಡ್ ಆಂಗಲ್ ಇರುತ್ತೆ.
ಇದು 24/7 ಲೈವ್ ರೆಕಾರ್ಡಿಂಗ್ ತರುತ್ತೆ, ಆಲ್ವೇಸ್ ರೆಕಾರ್ಡಿಂಗ್ ಇರುತ್ತೆ. ಇದು ಯಾವಾಗಲೂ ಸ್ಲೀಪ್ ಮೋಡ್ಗೆ ಹೋಗಲ್ಲ. ಇದು ಮನುಷ್ಯರು ಬಂದಾಗ ಅಷ್ಟೇ ತಿರುಗುತ್ತೆ, ರಿಮೈನಿಂಗ್ ಟೈಮ್ ಅಲ್ಲಿ ಐಡ್ಲೇ ಇರುತ್ತೆ. ಬಟ್ ರೆಕಾರ್ಡಿಂಗ್ ಅಲ್ಲಿ ಇದು ರೆಕಾರ್ಡಿಂಗ್ ಇರ್ತತ. ಮನುಷ್ಯರು ಬಂದಾಗ ಆರೆಂಜ್ ತಗೊಂತತ, ಯಾರು ಮೂವ್ಮೆಂಟ್ ಆಗಿಲ್ಲ ಗ್ರೀನ್ ಡಾಟ್ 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 ಬರ್ತತ. ಕನೆಕ್ಟಿವಿಟಿ ನಿಮ್ ಮೊಬೈಲ್ಗೆ ಇರುತ್ತೆ. 2ರಿಂದ 5 ಮೊಬೈಲ್ ಕನೆಕ್ಟ್ ಮಾಡ್ಬೋದು. ಇದು ಲ್ಯಾಪ್ಟಾಪ್, PC, computer ಏನಿದ್ರು ಡೆಸ್ಕ್ಟಾಪ್ ಎಲ್ಲದಕ್ಕೂ ಕನೆಕ್ಟ್ ಆಗುತ್ತೆ. ಇದು ಬಂದ್ಬಿಟ್ಟು 12,000 ಬೀಳುತ್ತೆ. ಸೊ ಇದರಲ್ಲೇ ಲೇಟೆಸ್ಟ್ ಟಾಪ್ ಎಂಡ್ ಬಂದ್ಬಿಟ್ಟು ಈಗ ರೀಸೆಂಟ್ ಆಗಿ ಈಗ ಹೈವೇಸ್ ಮೇಲೆ ಚೆಕ್ ಪೋಸ್ಟ್, ಟೋಲ್ ಗೇಟ್ ಹತ್ರ ಎಲ್ಲ ಹೈವೇ ಕ್ಯಾಮರಾಸ್ ಹಾಕಿರ್ತಾರ, ಬಿಗ್ ಕ್ಯಾಮರಾಸ್, ಡೂಮ್ ಕ್ಯಾಮರಾ ಅಂತ ಕರೀತಾರೆ. ಇದರಲ್ಲಿ ಏನಪ್ಪಾ ಅಂತಂದ್ರೆ ಈಗ ರೈತರಿಗೆ ಅಲ್ಲಿ ಪವರ್ ಇರಲ್ಲ ತೋಟದಲ್ಲಿ, ಅದಕ್ಕೆ ಏನ್ ಮಾಡ್ಯಾರ ಅಂದ್ರೆ double panel with double battery ಕೊಟ್ಬಿಟ್ಟು ಈ ಕ್ಯಾಮರಾ ಇನ್ಸ್ಟಾಲ್ ಮಾಡಿದಾರ. ಇದರಲ್ಲಿ ಏನಪ್ಪಾ ಅಂದ್ರೆ ಇದನ್ನು ಅಷ್ಟೇ, ಇದು ಒಂದು 4 ಎಕರ್ಸ್ ಪ್ಲಾಟ್ ಇತ್ತು ಅನ್ಕೊಳ್ಳಿ, ಡ್ರ್ಯಾಗನ್ ಫ್ರೂಟ್ ಆಗ್ಲಿ, ಕನ್ಸ್ಟ್ರಕ್ಷನ್ ಸೈಟ್, ಆಮೇಲೆ ನಿಮ್ದು ಲೇಔಟ್ಸ್, ಎಂ ಸ್ಯಾಂಡ್ ಅಂತ ಜಾಗದಲ್ಲಿ ಏನಪ್ಪಾ ಅಂದ್ರೆ 3-4 ಕ್ಯಾಮರಾ ಹಾಕೋ ಬದಲು ಒಂದು 20 ಫೀಟ್ ಹೈಟ್ ಅಲ್ಲಿ ಒಂದೇ ಕ್ಯಾಮರಾ ಹಾಕಿದ್ರೆ 4 to 5 acres ಒಂದೇ ಕ್ಯಾಮರಾ ಆಗತ್ತೆ. ಇದ್ರಲ್ಲಿ ಅಷ್ಟೇ ಒಂದು ಸಿಮ್ ಒಂದು ಮೆಮೊರಿ ಹಾಕ್ಬಿಟ್ರೆ ಸಾಕು, 24/7 ಲೈವ್ ರೆಕಾರ್ಡಿಂಗ್ ಇರುತ್ತೆ, ಏನು ಗ್ಯಾಪ್ ಗೀಪ್ ಇರಲ್ಲ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲಿ ವರ್ಕ್ ಆಗುತ್ತೆ. ಸೊ ಇದನ್ನು ಅಷ್ಟೇ ಒಂದ್ ಸಿಮ್ ಒಂದ್ ಮೆಮೊರಿ ಹಾಕ್ಬಿಟ್ರೆ 2ರಿಂದ 5 ಮೊಬೈಲ್ ಕನೆಕ್ಟ್ ಮಾಡೋದು. ಆಮೇಲೆ ಕಂಪ್ಯೂಟರ್ ಇರ್ಲಿ, ಲ್ಯಾಪ್ಟಾಪ್ ಇರ್ಲಿ, ಆಫೀಸಲ್ಲಿ ಅವ್ರಿಗೂ ಕನೆಕ್ಟ್ ಮಾಡ್ಕೋಬಹುದು.
ಸರ್, ಇದು ನೀವು ಎಲ್ಲಾದ್ರೂ ಇನ್ಸ್ಟಾಲ್ ಮಾಡಕ್ ಬರ್ತೀರಾ?
ಕರ್ನಾಟಕದಲ್ಲಿ ಎಲ್ಲೇ ಇದ್ರೆ ಬರ್ತೀವಿ. ಬೆಂಗಳೂರಿಂದ 100 ಕಿಲೋಮೀಟರ್ಸ್ ಇದ್ರೆ ಸೇಮ್ ಪ್ರೈಸಿಂಗ್ ಇರುತ್ತೆ. ಸಪೋಸ್ ಇಲ್ಲಿಂದ ಒಂದು ಎಲ್ಲೋ 300-400 ಕಿಲೋಮೀಟರ್ಸ್ ಆದ್ರೆ ಅದ್ರದ್ದು ಏನಿದ್ರೆ ಅವ್ರದ್ದು ಡೆಲಿವರಿ ಚಾರ್ಜಸ್ ಆಗ್ಲಿ, ಸರ್ವಿಸ್ ಚಾರ್ಜ್ ಒಂದು 750 ಆಡ್ ಮಾಡ್ತೀವಿ.
ಸರ್, ಇದು ಎಷ್ಟು ಎತ್ತರ ಹೈಟ್ ಅಲ್ಲಿ ನೆಡ್ಬೇಕು ಸರ್?
ಅದು ಡಿಪೆಂಡಿಂಗ್ ಅಪಾನ್ ಅವ್ರ ಏರಿಯಾ. ಸಪೋಸ್ ಲೆವೆಲ್ ಇತ್ತು ಜಾಗ 15 to 18 feet. ಈಗ ಮಲೆನಾಡಲ್ಲಿ ಅನ್ಇವನ್ ಸರ್ಫೇಸ್ ಇರುತ್ತೆ, ನಾನು ಎಲ್ಲೋ ಒಂದ್ ಕಡೆ ಹಾಕಿರ್ತೇನೆ, ಅದು ವ್ಯಾಲಿಯಲ್ಲಿ ಕಾಣಲ್ಲ. ಅದಕ್ಕೆ ಏನ್ ಮಾಡುತ್ತೆ ಅಂದ್ರೆ ವಿ ಶೇಪ್ ಅಲ್ಲಿ ವ್ಯಾಲಿ ಇದ್ರೆ ಅಲ್ಲಿ ಹೋಗ್ಬಿಟ್ಟು ನಡುಕ್ಕೆ ಹೋಗಿ ಸೆಂಟ್ರಲ್ಲಿ ಚೂಸ್ ಮಾಡಿ ಅದು ಕ್ಯಾಮ್ರಾ ಫಿಟ್ ಮಾಡಿದಾಗ ಎರಡು ಸೈಡ್ ಎಲ್ಲಿ ಕಾಣುತ್ತೋ ಅಲ್ಲಿ ಇನ್ಸ್ಟಾಲ್ ಮಾಡ್ತೀವಿ.
ಸರ್, ಮಳೆ ಬಿಸಿಲಲ್ಲಿ ಕ್ಯಾಮ್ರಾ ಏನೂ ಆಗಲ್ಲ?
ಸರ್, ಇದು IP66 ಅಂದ್ರೆ ವಾಟರ್ ಪ್ರೂಫ್. ಆಮೇಲೆ ಇದಕ್ಕೆಲ್ಲ ಸೀಲೆಂಟ್ ಇರುತ್ತೆ, ನೀರ್ ಬಿದ್ದು ಜಾರೋಗುತ್ತೆ. Water proof, sound proof, thunder proof. Thunder proof ಅಂತಂದ್ರೆ ಇದಕ್ಕೆ ಹಿಂದ್ಗಡೆ ಏನಪ್ಪಾ ಅಂದ್ರೆ ಈ ಕ್ಯಾಮರಾ ಹಿಂದ್ಗಡೆ ಒಂದು ಪ್ಲೇಟ್ ಬರುತ್ತೆ, ಈ ಪ್ರೊಟೆಕ್ಟರ್ ಪ್ಲೇಟ್ ಅಂತಾರ. ಈ ಕ್ಯಾಮರಾಗೆ ಎರ್ತಿಂಗ್ ಕೊಟ್ಟಿರ್ತೀವಿ. ಇಲ್ಲಿ ಬೋರ್ವೆಲ್ ಪೈಪ್ ಆಗ್ಲಿ ಮೆಟಲ್ ಪೈಪ್ ಇಲ್ಲಿ ಕ್ಲಾಂಪ್ ಹಾಕಿರುತ್ತಲ್ಲ, ಸಿಡ್ಲು ಹೊಡೆದಾಗ ಏನಾಗುತ್ತೆ ಅಂದ್ರೆ ಗ್ರೌಂಡ್ ಆಗುತ್ತೆ. ಸೊ ಅವಾಗ ಏನಾಗುತ್ತೆ, ಕ್ಯಾಮರಾ ಹಾಳಾಗಲ್ಲ. ಕೆಲವ್ರು ಏನ್ ಮಾಡ್ತಾರ, ಮರಕ್ಕೆ ಹಾಕ್ರಿ ಗಿಡಕ್ಕೆ ಹಾಕ್ರಿ ಅಂತಾರ. ಅದು ಸಿಡ್ಲು ಹೊಡೆದಾಗ ಏನಂದ್ರೆ ಗ್ರೀನರಿ ಏನ್ ಮಾಡುತ್ತೆ ಅಂದ್ರೆ ಕ್ಯಾಮರಾ ಡ್ಯಾಮೇಜ್ ಮಾಡುತ್ತೆ. ಆಮೇಲೆ ಇವೆಲ್ಲ ಏನಂದ್ರೆ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಇಲ್ಲಿ ವರ್ಕ್ ಆಗೋದಕ್ಕೆ ಏನಪ್ಪಾ ಅಂದ್ರೆ ವೇವ್ಸ್ ಏನ್ ಮಾಡುತ್ತೆ ಅಂದ್ರೆ ಎಲೆಕ್ಟ್ರಿಕ್ ಪೋಲ್ ಅಲ್ಲಿ ಆಗ್ಲಿ ಗಿಡಕ್ಕೆ ಹಾಕಿದ್ರೆ ವೇವ್ಸ್ ಡಿಸ್ಟರ್ಬ್ ಮಾಡುತ್ತೆ, ನೈಟ್ ಅಲ್ಲಿ ಪಿಕ್ಚರ್ ಕ್ವಾಲಿಟಿ ಕರೆಕ್ಟ್ ಆಗಿ ಬರಲ್ಲ. ಸೊ ಅದಕ್ಕೋಸ್ಕರ ನಮ್ಮ ಅಡ್ವೈಸ್ ಏನಪ್ಪಾ ಅಂದ್ರೆ ಒಂದು ನಿಮ್ಮ ಹತ್ರ 2 ಇಂಚ್ ಬೋರ್ವೆಲ್ ಪೈಪ್ ಆಗ್ಲಿ ಇಲ್ಲ ಎಲೆಕ್ಟ್ರಿಕ್ ಪೈಪ್ ಯಾವ್ದನ್ನ ಪೈಪ್ಸ್ ಇದ್ರೆ 2 ಇಂಚ್ 3 ಇಂಚ್ ಅದಕ್ ಮಾಡ್ಕೊಂಡ್ರೆ 3 ವರ್ಷ ಮಿನಿಮಮ್ ಗ್ಯಾರಂಟಿಯಾಗಿ ಓಡುತ್ತೆ, ಏನು ಕಂಪ್ಲೇಂಟ್ ಇಲ್ದಂಗೆ.
ಸರ್, ಹೆಚ್ಚಿನ ಮಾಹಿತಿಯಾಗಿ ನಿಮ್ಮನ್ನು ಯಾವ ರೀತಿ ಸಂಪರ್ಕಿಸಬಹುದು?
ಸರ್, ನಮ್ದು 9448070730 ಇದೆ ನಂಬರು. ಇಲ್ಲಪ್ಪ ಅಂತಂದ್ರೆ ನಂದು ಇನ್ನೊಂದು ನಂಬರ್ ಇದೆ, 9019091139 ಅಂತೇಳಿ, ಅಲ್ಲಿನೂ ಮಾಡ್ಬೋದು. ಇಲ್ಲಪ್ಪ ಅಂದ್ರೆ ನಮ್ದು ವೆಬ್ಸೈಟ್ ಅಡ್ರೆಸ್ ಇದೆ, ww.vasundharatraders.com ಅಂತೇಳಿ. ಮೇಲು ಮಾಡ್ಬೋದು, ವಾಟ್ಸಪ್ ಮಾಡ್ಬೋದು.
ಸರ್, ಸಬ್ಸಿಡಿ ಏನಾರ ಇದೆಯಾ ಇದು ಗೌರ್ಮೆಂಟ್?
ಸರ್, ಇದು ಆಕ್ಚುಲಿ ಈಗ ಸಬ್ಸಿಡಿ ಇರೋದಕ್ಕೆ ಈ ರೇಟ್ ಕೊಡ್ತಾ ಇರೋದು. ಆಕ್ಚುಲಿ ಈಗ ಮಾರ್ಕೆಟ್ ಪ್ರೈಸ್ 21 ಇದೆ. ಪ್ರೆಸೆಂಟ್ ಈಗ ಕೃಷಿ ಮೇಲೆ ಆಫರ್ ಇರೋದಕ್ಕೆ ರೈತರ ಅನುಕೂಲ ಆಗಿ ಎಲ್ಲಾದ್ರ ಮೇಲೆ ₹1500 on spot discount ಕೊಡ್ತಾ ಇದೀವಿ.
ಸರ್, ನಾವು ಆರ್ಡರ್ ಮಾಡಿ ಎಷ್ಟು ದಿನಕ್ಕೆ ನೀವು ಇನ್ಸ್ಟಾಲ್ ಮಾಡ್ಕೊಡ್ತೀವಿ?
ವಿತ್ ಇನ್ ಬ್ಯಾಂಗ್ಳೂರ್ ಇದ್ರೆ 2 ಡೇಸ್ ಅಲ್ಲಿ ಕೊಟ್ಟು ಬಿಡ್ತೇವೆ. ಔಟ್ ಸೈಡ್ ಬ್ಯಾಂಗ್ಳೂರ್ ಇದ್ರೆ 4 to 5 days minimum ಬೇಕು. ಯಾಕಂದ್ರೆ ಅವ್ರ ಸಿಮ್ ಪೈಪ್ ರೆಡಿ ಇಟ್ಕೋಬೇಕು ಅವರು.
ಹಾಂ ಸರ್.
ನಮ್ದೇನ್ ಡಿವೈಸ್ ರೆಡಿ ಇರುತ್ತೆ, ಹೋಗೋದೇನ್ ತೊಂದ್ರೆ ಇಲ್ಲ.
ಸರ್, ಎಷ್ಟು ಮೊಬೈಲ್ ಕನೆಕ್ಟ್ ಮಾಡ್ಕೊಬೋದು?
Minimum is 2, maximum is 5. ಇಲ್ಲ ಕೆಲವರು ಕಂಪನಿಯಲ್ಲಿ ಹಾಕ್ತಾರ, ಸೆಕ್ಯೂರಿಟಿ ಗಾರ್ಡ್ಸ್ 10 ಜನ ಇರ್ತಾರೆ, 10 ಜನಕ್ಕೂ ಮಾಡ್ಕೋಬಹುದು. ಇದ್ರಲ್ಲಿ ಜಸ್ಟ್ ಒಂದು ಬಾರ್ ಕೋಡ್ ಇರುತ್ತೆ. ಅವರಲ್ಲಿ ಆಪ್ ಡೌನ್ಲೋಡ್ ಮಾಡಿ ಇದು ಬಾರ್ ಕೋಡ್ ಸ್ಕ್ಯಾನ್ ಮಾಡಿದ ತಕ್ಷಣನೇ ಯಾರ್ಯಾರು ಇರ್ತೋ ಅವ್ರು ಕನೆಕ್ಟ್ ಆಗತ್ತೆ. ಏನಪ್ಪಾ ಅಂದ್ರೆ ಇದು ಯಾರು ಫಸ್ಟ್ ರಿಜಿಸ್ಟ್ರೇಷನ್ ಮಾಡಿರ್ತಾರೋ ಅವರಿಂದ ಅವ್ರಿಗೆ ಮಾಡ್ಬೇಕು. ಸುಮ್ನೆ ಯಾರು ಬೇಕಾದ್ರೂ ಹೋಗಿ ಸ್ಕ್ಯಾನ್ ಮಾಡಿದ್ರೆ ಕನೆಕ್ಟ್ ಆಗಲ್ಲ.
ಸರ್, ಇನ್ನೊಂದು, ಎಷ್ಟು ದೂರ ಇದ್ರು ನಾವು ಮೊಬೈಲ್ ನೋಡ್ಬೋದಾ?
ಸರ್, ನೀವು ಪ್ರಪಂಚದಾಗ ಯಾವ ಮೂಲೆಗೆ ಹೋದ್ರೂ ಕನೆಕ್ಟ್ ಆಗತ್ತೆ. ಇದರಲ್ಲಿ ನೆಟ್ವರ್ಕ್ ಇರ್ಬೇಕು. ನಿಮ್ಮ ಮೊಬೈಲ್ ಅಲ್ಲಿ ನೆಟ್ವರ್ಕ್ ಇದ್ರೆ ನೀವು ಸಿಂಗಪೂರ್ ಹೋಗ್ಲಿ, ದುಬೈಗೆ ಹೋಗ್ಲಿ, ಇಲ್ಲ ಲಂಡನ್ ಇಂದಾದ್ರೂ ಹೋಗ್ಬೋದು. ಆಮೇಲೆ ಅಲ್ಲಿಂದಾನೇ ಬೇಕಾದ್ರೆ ಈ ಕ್ಯಾಮ್ರಾ ಜೊತೆಗೆ ನೈಟ್ ಅಲ್ಲಿ ಏನಾದ್ರೂ ಪ್ರಾಬ್ಲಮ್ ಆದಾಗ ಅವ್ರ ಜೊತೆ ಮಾತಾಡ್ಬೋದು. ಸೊ ಇದೆಲ್ಲದು ಫೀಚರ್ಸ್ ಇದರಲ್ಲಿ ಇರುತ್ತೆ.
ಓಕೆ ಸರ್. ಸರ್, ನೈಟ್ ಹೊತ್ತು ಕ್ಲಾರಿಟಿ ಆಗುತ್ತೆ?
ನೈಟ್ ಕಲರ್ ವಿಷನ್ ಇರುತ್ತೆ ಸರ್ ಇದರಲ್ಲಿ. ಸೊ ನಿಮಗೆ ಕ್ಲಾರಿಟಿ ಬರಲ್ಲ ಅನ್ನಲ್ಲ. ಇಲ್ಲಿ ನೋಡಿ, ಡ್ಯೂಯಲ್ ಮಾನಿಟರಿಂಗ್ ಅಲ್ಲಿ ಒಂದ್ ಕ್ಯಾಮ್ರಾ ವೈಡ್ ಆಂಗಲ್ ಇರುತ್ತೆ, ಒಂದ್ ಕ್ಯಾಮ್ರಾ ಲಾಂಗ್ ರೇಂಜ್ ಇರುತ್ತೆ. ಅಂದ್ರೆ ತೋಟ, ಮನೆ, ಗದ್ದೆ, ಆಮೇಲೆ ಕಾರ್ ಪಾರ್ಕಿಂಗ್ ಕಾಣುತ್ತ. ಕಲರ್ ವಿಷನ್ ಇರುತ್ತೆ ನೈಟ್ ಅಲ್ಲಿ. ಆಮೇಲೆ ಟೂ ವೇ ಆಡಿಯೋ ಅಂತ ಹೇಳಿದಲ್ಲ, ಎಷ್ಟೇ ದೂರ ಇದ್ರು ನೀವು ಅದ್ರ ಜೋಡಿ ಮಾತಾಡಬಹುದು. ಈಗ ಸೆಕ್ಯೂರಿಟಿ ಇವ್ರು ಬಂದಿರ್ತಾರೆ, ಯಾರೋ ಸರ್ವಿಸ್ ಪ್ರೊವೈಡರ್ಸ್, delivery.com ಅವರು. ನೀವು ಎಲ್ಲೋ ಥರ್ಡ್ ಫ್ಲೋರ್ ಅಲ್ಲಿ ಇರ್ತಾರೆ. ಅವ್ರ ಜೋಡಿಗೆ ಇಲ್ಲಿ ಕೆಳಗಿಂದಾನೆ ಬಂದು ರಿಸೀವ್ ಮಾಡೋದಿಲ್ಲ, ಮೇಲಿಂದಾನೆ ಅವ್ರ ಜೋಡಿ ಮಾತಾಡ್ಬೇಕಂದ್ರೆ ಕ್ಯಾಮ್ರಾದಲ್ಲಿ ಮಾತಾಡಿ, ಕೊರಿಯರ್ ಯಾರ್ದು ನೀವು ಅಂತ ಕೇಳಿ ಬೇಕಾದ್ರೆ ಮುಂದಕ್ಕೆ ಹೋಗ್ಬೋದು.
ಸರ್, ಒಂದ್ ಎಕರೆಯಲ್ಲಿ ಇನ್ಸ್ಟಾಲ್ ಮಾಡಿದಾಗ ಎಷ್ಟು ದೂರದ ಕವರ್ ಆಗುತ್ತೆ ಇದು?
ಮಿನಿಮಮ್ ಈಗ ನೀವು ಸ್ಮಾಲರ್ ರೇಂಜ್ ತಗೊಂಡ್ರೆ 1 ಎಕರ್, ಸ್ವಲ್ಪ ಬಿಗ್ಗರ್ ರೇಂಜ್ ತಗೊಂಡ್ರೆ 1 to 2 acres, next ತಗೊಂಡಾಗ 3 to 4 acres. ಇದು ಬಂದ್ಬಿಟ್ಟು ಒಂದೇ ಪ್ಲಾಟ್ 4 ಎಕರ್ಸ್ ಲ್ಯಾಂಡ್ ಇದ್ರೂ ಒಂದೇ ಕ್ಯಾಮ್ರಾ ಸಾಕು, ಎರಡು ಮೂರು ಹಾಕೋ ಬದಲು. ಸೊ ಒಂದೇ ಸಿಮ್ ಒಂದೇ ಕ್ಯಾಮ್ರಲ್ಲಿ ಎಲ್ಲ ವರ್ಕ್ ಆಗ್ತದೆ.
Okay, thanks.
Okay.